ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ಸುಗ್ಗಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮಕರ ಸಂಕ್ರಮಣದ ಫಲ ತುಲಾರಾಶಿಯವರಿಗೆ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ ಬನ್ನಿ. ತುಲಾರಾಶಿಯಿಂದ 4ರಲ್ಲಿ ಸೂರ್ಯ ಭಗವಾನರು, 10ರಲ್ಲಿ ಕುಜಗ್ರಹರು, 3ರಲ್ಲಿ ಬುಧಗ್ರಹರು ಇದ್ದಾರೆ. ಗುರುಗ್ರಹರು ವಕ್ರಿಯಾಗಿ 8ರಲ್ಲಿ ಸಂಚಾರ ಮಾಡ್ತಿದ್ದಾರೆ. ಶುಕ್ರ ಮತ್ತು ಶನಿಗ್ರಹರು 5ರಲ್ಲಿ, ರಾಹು ಮಹಾರಾಜರು 6ರಲ್ಲಿ ಹಾಗೂ ಕೇತುಗ್ರಹರು 12ನೇ ಮನೆಯಲ್ಲಿದ್ದರೆ ಚಂದ್ರಗ್ರಹರು 2 ದಿನಕ್ಕೊಮ್ಮೆ ರಾಶಿಯಿಂದ ರಾಶಿಗೆ ಸಂಚಾರ ಮಾಡ್ತಾರೆ. ಹೀಗಿರುವಾಗ ತುಲಾರಾಶಿಯವರಿಗೆ ಸಂಕ್ರಾಂತಿ ಫಲ ಯಾವ ರೀತಿ ಇದೆ ನೋಡೋಣ. ವಿವಿಧ ಮೂಲಗಳಿಂದ ಧನಪ್ರಾಪ್ತಿಯಾಗಲಿದೆ, ಖುಷಿಯಾಗಿರ್ತೀರಿ. ಪತ್ನಿ ಜೊತೆ ಎಲ್ಲಾದರೂ ಹೊರಗಡೆ ಸುತ್ತಾಡ್ಕೊಂಡು ಬರೋಣ, ಟ್ರಿಪ್ ಹೋಗೋಣ ಅಂತ ನೀವು ಪ್ಲಾನ್ ಮಾಡ್ತಿರೋವಾಗಲೇ ತುರ್ತು ಕೆಲಸ, ಅರ್ಜೆಂಟ್ ಮೀಟಿಂಗು ಹೀಗೆ ನಾನಾ ವಿಘ್ನಗಳು ಬರಲಿವೆ. ಪ್ರೇಮಿಗಳ ನಡುವೆಯೂ ಕೂಡ ಒಂದು ರೀತಿ ವಿರಸ ತಲೆದೋರ್ತಕ್ಕಂತಹ ಸಾಧ್ಯತೆಗಳಿವೆ. ಇನ್ನು ಹೊಸಬರ ಪರಿಚಯವಾಗಿ ಮಿತ್ರರ ಸಂಖ್ಯೆ ಜಾಸ್ತಿಯಾಗಲಿದೆ. ಆದಾಗ್ಯೂ ಈ ರಾಶಿಯ ಅಪರಾಧಿಗಳಿಗೆ ರಾಜಭಯವಿದೆ. ಕಣ್ಣುರಿ, ಹೊಟ್ಟೆ ನೋವು ಸೇರಿದಂತೆ ಹಲವು ರೋಗಗಳು ನಿಮ್ಮನ್ನು ಬಾಧಿಸುತ್ತೆ. ಇನ್ನು ಕಷ್ಟಗಳ ನಿವಾರಣೆಗಾಗಿ ಉದಯಿಸುವ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿ. ಎಳ್ಳು ಬೆಲ್ಲ ದಾನ ಮಾಡಿ. ಗೋಮಾತೆಗೆ ಹಣ್ಣನ್ನು ತಿನ್ನಿಸಿ. ಶುಭವಾಗಲಿ.